ಸರಿ.
ಹಾಂ, ಇದು ಹೂವಿನ ರಥ ಮ್ಯಾಮ್.
ಹಾಂ ಹಾಂ
ಇದು ಹೂವಿನ ರಥ ಅಂದ್ರೆ ಮೊದಲೆಲ್ಲ ಏನ್ ಮಾಡ್ತಿದ್ರು, ಪೂರ್ತಿ ಹೂವಿಂದನೇ ಡೆಕೋರೇಷನ್ ಇತ್ತು.
ಸ್ವಲ್ಪ ಹತ್ರ ಬನ್ನಿ, ವಾಯ್ಸ್.
ಹ್ಞೂ
ಡೆಕೋರೇಷನ್ ಈ ರೀತಿ ಇರ್ತಿತ್ತು, ಅದಕ್ಕೆ ಇದನ್ನ ಹೂವಿನ ರಥ ಅಂತ ಕರೀತಾರೆ.
ಓಕೆ.
ಈಗ ಬನ್ನಿ ಅಲ್ಲಿ ಮೇನ್ ರಥ ತೋರಿಸ್ತೀನಿ.
ಇದನ್ನ ಹೂವಿನ ರಥ ಅಂತ ಹೇಳ್ತಾರೆ.
ಇದು ಹೂವಿನ ರಥ.
ನಿನ್ನೆ ಇದೇನ ರಥ ಆಗಿರೋದು?
ಇಲ್ಲ, ನಿನ್ನೆದಲ್ಲ, ಅದು
ಮೊನ್ನೆ ಇಲ್ಲಿ ನೋಡಿ ಹೂವಿನ ರಥ ಅಂತ ಬರ್ದಿದ್ದಾರೆ ನೋಡಿ.
ಮೊನ್ನೆನ? ಓಹೋ, ಸರಿ ಸರಿ
ಮೇಲ್ಗಡೆ ಇದು ಹೂವಿನ ರಥ ಅಂತ ಬರ್ದ
ಉಮಾ ಮಹೇಶ್ವರ,
ಅಂತ ಬರೆದಿದ್ದಾರೆ.
ಇಲ್ಲಿ
ಓಕೆ.
ಉಮಾ
ಬರ್ದಿದ್ದಾನೆ.
ಹಾಂ
ಮಧುಕೇಶ್ವರ ಅಂತ ಇದೆ ಹೂವಿನ ರಥ. ಹಾಂ
ನಾನು ವಿಡಿಯೋ ಕ್ಲಿಪ್ ಕಳಿಸ್ತಾರೆ
ಹಾಂ, ಕಳಿಸ್ಕೊಡಿ
ಹಾಂ
ಬೇಕಂದ್ರೆ.
ಕಳಿಸ್ಕೊಡಿ.
ಈಗ ಇದು ಇಲ್ಲಿ ನಾರ್ಮಲ್ ಏನಂದ್ರೆ, ನಾರ್ಮಲ್ ರಥಕ್ಕೆ ಯಾವಾಗ 4 ಗಾಲಿ ಅದ, ಇದಕ್ಕೆ 6 ಗಾಲಿ ಇದಾವೆ.
ಹಾಂ,
ಹಾಂ ಹಾಂ
ಮಿಡಲ್ ಇದೆ
ಓಹೋ, ಸರಿ ಸರಿ.
ಹಾಂ
ಇದು ಪೂರ್ತಿ. ಇದು ಈಗ ಹಳೆ
ಅಂದರೆ ಇದು 4 ಇದೆ, ಇದು 6 ಇದೆ ಅಂತೀರಾ?
ರಥನ ಅಲ್ಲಿ ಅಲ್ಲಿ
ಓಕೆ
ಇದು ನಿನ್ನೆ ಆಗಿದ್ದು ನೋಡಿ. ಇದು ಹೊಸ ರಥ, ಇದೇ ಫಸ್ಟ್ ಟೈಮ್ ಇದು ಮಾಡಿದ್ದು, ಇದೇ ವರ್ಷ.
ಓಕೆ ಓಕೆ. ಓ, ಇದು ಹೊಸದು.
ಹೌದು, ಹೊಸ.
ಓಕೆ
ಅಂದರೆ ಈ ವರ್ಷನೇ ಇನಾಗ್ರೇಷನ್ ಆಗಿರೋದು.
ಹೌದು, ಇನಾಗ್ರೇಷನ್ ಆಯ್ತು.
ಓಕೆ.
ಅಂದರೆ ಇದಕ್ಕೆಲ್ಲ ವುಡ್ಡು ಗಿಡ್ಡು ಎಲ್ಲ ಎಷ್ಟು ವರ್ಷದಿಂದ ಕನ್ಸ್ಟ್ರಕ್ಷನ್ ಆಯಿತು?
ಎಲ್ಲ ವುಡ್ ಎಲ್ಲ ಅಂದ್ರೆ 2 years
2 years ಕಂಪ್ಲೀಟ್.
ಹಾಂ ಸ್ವಾಮಿ, ಇದ್ಯಾವುದು ಸ್ಪೆಷಲ್ ಹೇಳಿ ಈ ರಥ?
ಕೋಟಿಪುರದಲ್ಲಿ ಮಾಡಿದ್ರು. ಇಲ್ಲಿ ಏನಂದ್ರೆ ಸ್ಪೆಷಲ್ ಏನಂದ್ರೆ, ರಥ ಇದ್ದಾಗ ನಿನ್ನೆ ಅಲ್ಲಿ ರಥದ ಒಳಗಡೆ ಕೂಡ ಹೋಗ್ಲಿಕ್ಕೆ ಕೊಡ್ತಾರೆ.
ಹಾಂ,
ಮೆಟ್ಲಿಗೆ ಹೋಗ್ಬೋದಾ?
ಈಗ ಅಲ್ಲಿ ಇದು ಇವಾಗ ಕ್ಲೋಸ್ ಆಗಿದೆ, ಅಲ್ಲಿ ಸ್ಟೆಪ್ಸ್ ಇದಾವಲ್ಲ,
ಹಾಂ, ಅದು ಹಾಂ ಆ ಸ್ಟೆಪ್ಸ್ ಇದೆ.
ಓ ಹೋ ಹೋ.
ಇದು ನಿನ್ನೆ ಮಾತ್ರ ಅಲ್ಲಿ ಉತ್ಸವ ಮೂರ್ತಿನ ಇಟ್ಟು ಸೀದಾ ಜನರು ಹೀಗೆ ಮಾಡಿ ಮತ್ತೆ
ಹಾಂ,
ಅಂದರೆ ಅಲ್ಲಿ ಮೆಟ್ಲಿಂದ ಆ ರಥದೊಳಗಡೆ
ಹೌದು ಮೆಟ್ಲದಿಂದ ಒಳಗಡೆ ಹೋಗಿ
ಇಲ್ಲಿವರೆಗೂ ಈ ಸಿಸ್ಟಮ್ ಯಾವ
ಹೋಗಬೇಕು. ಓಕೆ,
ಯಾವ ದೇವಸ್ಥಾನಕ್ಕೂ
ಜಾತ್ರೆನೂ ಮಾಡಿಲ್ಲ, ಯಾವ ರಥದಲ್ಲೂ ಇಲ್ಲ.
ಜಾತ್ರೆ ಇಲ್ಲ.
ಯಾವ ದೇವಸ್ಥಾನ ಇಲ್ಲಿ ಮಾತ್ರ ಅದು ಹೇಳ್ತಾನೆ.
ಇದು ಇದು ಸ್ವಾಮಿ ಎರಡು ಚಿಕ್ಕದು ತೇರಿದೆಯಲ್ಲ ಅಲ್ಲಿ. ಹಾಂ
ಈಗ ಇದಕ್ಕೆ ನೋಡ್ರಿ, ಈ ವರ್ಷ ಇದಕ್ಕೆ ಈ ರಥಕ್ಕೆ ಏನ್ ಮಾಡಿದಾರೆ ಅಂದ್ರೆ ವಿತ್ ಸ್ಟೇರಿಂಗ್ ಸಿಸ್ಟಮ್ ಇಟ್ಟಿದ್ದಾರೆ.
ಹ್ಞೂ,
ಹ್ಞೂ
ಈಗ ಮೊದಲೆಲ್ಲ ಏನಿತ್ತಂದ್ರೆ, ಈಗ ರಥನ ಎಳೆದ್ರೆ ಹೋಗಲ್ಲ, ಅದಕ್ಕೆ ಸನ್ನೆ ಹಾಕ್ಬೇಕು.
ಹಾಂ ಹ್ಞೂ ಅದೇ ಇದು
ಸನ್ನೆ ಅಂದ್ರೆ ಈಗ ಅಲ್ಲಿ ಇಟ್ಟಿದ್ರಲ್ಲ
ಹೌದು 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 ಹೌದು.
ಇದಾಗ್ತಾರೆ ಗೊತ್ತು, ಡೈರೆಕ್ಷನ್ ಚೇಂಜ್ ಮಾಡ್ತಾರೆ,
ಅದನ್ನ ಹಿಂದ್ಗಡೆಯಿಂದ ಬಂದು ಅದು ಗಾಲಿಗೆ ಬಡಿಬೇಕದು, ಇಂಚ್ ಟು ಇಂಚ್ ಮೂವ್ ಆಗ್ತಾ ಇರ್ತದ.
ಬಡಿಬೇಕು. ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ಇವಾಗ ಏನ್ ಮಾಡಿದ್ದಾರೆ, ಅದು ಕೂಡ ಯೂಸ್ ಮಾಡ್ತಾರೆ.
ಹ್ಞೂ
ಈಗ ಹಗ್ಗನ ಇಟ್ಕೊಳ್ಳೋದು just only for direction.
Direction. ಹಾಂ
ಈಗ ಮಧ್ಯದಲ್ಲಿ ಈಗ ಸಪೋಸ್ ಈಗ ರೋಡಲ್ಲಿ ಏನಾದರೂ ಆಂಗಲ್ ಚೇಂಜ್ ಆಯ್ತು, ವಿತ್ ಸ್ಟೇರಿಂಗ್ ಇಟ್ಟಿದ್ದಾರೆ.
ಹಾಂ
ಅಂದ್ರೆ ಈಗ ಸ್ಟೇರಿಂಗ್ ಇಟ್ಟಿದ್ದಕ್ಕೆ ಒಂದು modern technology with old method ಎರಡು ರೀತಿ ಮಾಡಿದ್ದಾರೆ.
okay. ಹಾಂ, oh I see, good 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 good.
ಅಲ್ಲಿ ಆ ಎಂಡ್ ತನಕ, ಆ ಪೂರ್ತಿ ಎಂಡ್ ಇದೆಯಲ್ಲ,
ನಾವು ಸ್ಟಾರ್ಟಿಂಗ್ ಎಂಡ್ವರೆಗೂ. ಹಾಂ,
ಎಂಡ್ ತನಕ ಹೋಗಿ ಮತ್ತೆ ಇದನ್ನ ರೊಟೇಟ್ ಮಾಡೋದಿಲ್ಲ.
ಮತ್ತೆ
ಈಗ ಈಗ ದೇವ್ರ ಮುಖ ಈ ಕಡೆ ಇರುತ್ತಲ್ಲ, ಹಾ, ಈಗ ಇದನ್ನ ಹೀಗೆ ಎಳೆದಾಗ ಮತ್ತೆ ಆಮೇಲೆ ಉತ್ಸವ ಮೂರ್ತಿನ ಹಿಂದ್ಗಡೆ ಪೊಸಿಷನ್ ಇಟ್ಬಿಡ್ತಾರೆ
ಹಂಗೆ ಟರ್ನ್ ಮಾಡ್ಬಿಡ್ತಾರೆ. ಹಾಂ,
ಹಾಂ
ಎಲ್ಲ ರಥ.
ಕೊಡ್ತಾರೆ, ಮತ್ತೆ ಆ ಕಡೆಯಿಂದ ಎಳ್ಕೊಂಡು ಬರ್ತಾರೆ.
ಹೌದು, ಹಂಗೆ ಉಲ್ಟಾ ಹೇಳಿ ಅಂದ್ರೆ ಟರ್ನ್ ಮಾಡ್ಲಿಕ್ಕೆ
ಹಾಂ, ಓಕೆ, ಟರ್ನ್ ಮಾಡೋಕ್ಕಾಗಲ್ಲ.
ಸರ್, ಇದ್ರದ್ದು ವಿಶೇಷ ಹೇಳಿ ಚಿಕ್ಕದು.
ಇಲ್ಲಿ ಬನ್ನಿ. ಹೇಳ.
ಎಷ್ಟು ದೊಡ್ಡದಾಗಿದೆ ಗಾಲಿಗಳು?
ಹಾ, ದೊಡ್ಡ ಎಲ್ಲ ಇದು ಸಾಗವಾನಿಂದ ಮಾಡಿದ್ದು.
ಆರು ಗಾಲಿ ಇದೆ ಇದಕ್ಕೆ.
ಇದು ಹೊಸದು, ಇದು ಸಾಗವಾನ್, ಇದು ಹಳೇದಿದೆ ಚಂದನ, ಶ್ರೀಗಂಧದಿಂದ ಮಾಡಿದ ರಕ್ತ ಚಂದನ.
ಓಕೆ, ಅದು ಚಂದನದ. ಓಕೆ, ಶ್ರೀ ರಕ್ತ ಚಂದನದ
ರಕ್ತ ಚಂದನ ಅದು 600,000 ವರ್ಷದ ಹಿಂದಿಂದಿದೆ.
ಅದು. ಇದು ಈಗ ಮಾಡಿದ ಹೊಸದು.
ಅದು ಸ್ವಲ್ಪ ಇದು ಹೊಸದು, ರೀಸೆಂಟ್ ಆಗಿ ಮಾಡಿದ್ದು.
ಓಕೆ ಓಕೆ. ಅದು 1000 ವರ್ಷದ, 1600 ಅಂದರೆ ಲೆಕ್ಕ ಹಾಕೊಳ್ಳಿ ಇದು.
ಹೌದು, ಅದು ತೋರ್ಸ್ ಅದು. ಹೌದು, ಇದು ನೋಡಿ, ಈಗ ಇದು ಫಸ್ಟ್ 3 ಡೇಸು ಇದು ಆಲ್ಮೋಸ್ಟ್ ಎಲ್ಲರೂ ಎಳಿತಾರೆ.
ಹ್ಞೂ, ಹಾಂ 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 ಹಾಂ
ಇದು 8 ಗಂಟೆ ರಾತ್ರಿ ಎಳೆಯೋದು. ಅಲ್ಲಿ ಇದೆಯಲ್ಲ ಈ ಕಡೆ, ಅದು ಚಿಕ್ಕ ಮಕ್ಕಳದಷ್ಟೇ.
ದೊಡ್ಡವರಿಗೆ ಅಲವ್ ಇಲ್ಲ.
ಬರೀ ಚಿಕ್ಕ ಮಕ್ಕಳು ಮಾತ್ರ.
ಒಂದ್ ಆ ಕಡೆ ರಥ, ಆ ಕಡೆ ರಥನ.
ಹಾಂ, ಈ ರಥ ಬರೀ ಚಿಕ್ಕ ಅಂದರೆ ದೊಡ್ಡವರು ಮುಟ್ಟೋದೇ ಇಲ್ಲ ಅಂತ ಕೇಳ್ಪಟ್ಟೆ ಎಲ್ಲ.
ಅದು ಇಲ್ಲ ಅಂದ್ರೆ ಆಲ್ಮೋಸ್ಟ್ ಎಲ್ಲ ವಿದಿನ್ 7th standard ಇರ್ತಾರಲ್ಲ, ಆ ಹುಡುಗರು ಎಳ್ಕೊಂಡು ಹೋಗ್ತಾರೆ.
ಹಾಂ, ಓಕೆ ಓಕೆ ಓಕೆ.
ಅದು ಈ ರೀತಿ ಟೆಂಪಲ್ ಪೂರ್ತಿ
ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲ
ಹಾಂ,
ಸಣ್ಣ ಎಲ್ಲ
ಸೇರಿ.
ಅಂದರೆ ಮಕ್ಕಳದ್ದು ಅದು ತೇರು.
ನೀವು ನಿನ್ನೆ ಅಲ್ಲ,
ಅದು
ಹಾಂ,
ನೀವು ನಿನ್ನೆ ಬಂದಿದ್ರೆ ಅಲ್ಲಿ ಮೇಲ್ಗಡೆ ಕೂಡ ದರ್ಶನ ಮಾಡ್ಬೋದಿತ್ತು ದೇವರನ್ನ.
ಅಂದರೆ ನೋಡಿ ಅದೃಷ್ಟ ಇಷ್ಟು ಸಿಕ್ತಲ್ಲ ನನಗೆ, ಅದು ತುಂಬ ಖುಷಿ ಆಗುತ್ತೆ.
ಅಲ್ಲಿಂದ ಬರ್ಬೇಕು, ಇಲ್ಲಿ ಮೇಲೆ ಹತ್ಲಿಕ್ಕೆ ಕೊಡ್ತಾರೆ,
ಹೌದಾ?
ಇದಕ್ಕೆ ಮಾತ್ರ
ಅಲ್ಲಿ ತನಕ
ಓಕೆ ಓಕೆ ಓಕೆ.
ಕೊಡ್ತಾರೆ.
ನೋಡಿ ನಮ್ಗೆ ಎಷ್ಟು ಖುಷಿ ಆಯಿತು. ಅದು ನಮ್ಗೆ ಬರೋದು ಗೊತ್ತಿಲ್ಲ, ಹೋಗೋಣ ಆಂಟಿಯಿಂದ ಸರಿ ಹೋಗೋಣ ಅಂತೇಳಿ. ನಿಮ್ಮದು ನಾನು ಆನೇ ಮಾಡಿಲ್ಲ, ಹೇಳಿ ಇನ್ನೊಂದು ಸರ್ತಿ. ನಾನು ಆನೇ ಮಾಡಿರಲಿಲ್ಲ. ಹಾಂ
ಈಗ ರಥ ಒಂದು ಎಂಡಿಂದ ಇನ್ನೊಂದು ಎಂಡಿಗೆ ರೀಚ್ ಆಗಿದ್ದಾಗ ಮತ್ತೆ ವಾಪಸ್ ಬರ್ಬೇಕಾದ್ರೆ ರಥನ ತಿರುಗಿಸ್ಲಿಕ್ಕೆ ಆಗಲ್ಲ.
ಹಾಂ,
ಸೊ ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಉತ್ಸವ ಮೂರ್ತಿನ ಅಲ್ಲಿನ ರೊಟೇಟ್ ಮಾಡಿ ಈ ಡೈರೆಕ್ಷನ್ ಇಂದ ರಥನ ಎಳಿತಾರೆ.
ಹೌದು. ಹಾಂ, ಓಕೆ. ಅಂದರೆ ಈ ಸಿಸ್ಟಮ್ ನಾವು ನೋಡೇ ಇರಲಿಲ್ಲ. ಒಂದೇನಂದರೆ ಇದು ದೊಡ್ಡದು 6 ವೀಲ್ಸ್ ಇದೆ, ಆಮೇಲೆ ಇನ್ನೊಂದೇನೆಂದರೆ ಸ್ಟೇರಿಂಗ್ ಸಿಸ್ಟಮ್ ಇದೆ ಅಂತ ಹೇಳಿದ್ರು.
With steering system, modern technology.
ಹಾಗಾಗಿ ಇಷ್ಟು ದೊಡ್ಡ ರಥನ ನಾನು ನನ್ನ ಜೀವನದಲ್ಲಿ ನೋಡೇ ಇಲ್ಲ. ಇದೇ ಫಸ್ಟ್ ನಾನು ನೋಡ್ತಾ ಇರೋದು. ನಿನ್ನೆ ರಥ ಇತ್ತು ಅಂತೀರಾ, ಏನೋ ಅದು ನಮ್ಮ ಅದೃಷ್ಟ ಇವತ್ತು ಬಂದಿದ್ದೀವಿ. ಬನವಾಸಿ ಬರೋ ಹೇಳ್ಬೇಕಂದ್ರೆ ಅರ್ಧ ಗಂಟೆ ಮುಂಚೆನೂ ನಾವು ಬರ್ತೀವಿ ಅಂತ
ನಾಳೆಗೆ ಮುಕ್ತಾಯ.
ಸರಿ,
ಅಂದ್ಕೊಂಡಿರಲಿಲ್ಲ. ಮಹಾಮಂಗಳಾರತಿ ನೋಡಿದ್ವಿ. ಆಮೇಲೆ ಇಲ್ಲಿ ಜಾತ್ರೆ ರಾತ್ರಿ ಹೊತ್ತು ಮಾಘ ನಕ್ಷತ್ರದ
ಮಗ ನಕ್ಷತ್ರ.
ಮಗ
ಮಘ ನಕ್ಷತ್ರದ ಜಾತ್ರೆ ಅಂತ ಹೇಳ್ತಾರೆ, ಅದನ್ನೆಲ್ಲ ನಾವು ನೋಡಿದ್ದಾಯ್ತು.
ಜಾತ್ರೆ. ಹೌದು.
ತುಂಬ ಧನ್ಯವಾದಗಳು sir.
Okay, thank you madam.
Thank you ಅಮ್ಮ, thank you.
ಬನ್ನಿ, ಅದು ಒಂದು ಓಲ್ಡ್ ಹಳೇದೊಂದು ತೋರಿಸ್ತಾನೆ.
ಹಾಂ
ಈ ರೀತಿ ಒಂದು ಫೋಟೋ ಹೊಡ್ಕೊಂಡ್ಬಿಡ್ರಿ.
ಹಾಂ,
ಅಂದ್ರೆ ನಿಮ್ಗೆ ಎರಡು ಇವನ್ ವರ್ಕಿಂಗ್ ಇತ್ತು ಅದು, ಆದ್ರೂ ಕೂಡ ರಿಸ್ಕ್ ಅಲ್ಲ.
ಅಂದರೆ ಇನ್ನು ಇದು ಮಾಡೆಲ್ ಆಗಿ ಮಾತ್ರ ಇಟ್ಕೊಳ್ತೀರಾ?
ಹಳೆ ತುಂಬ ಸೇಮ್ ಮಾಡೆಲ್. ಇಲ್ಲಿ ಏನು ಡಿಸೈನ್ ಇದೆಯಲ್ಲ, ಸೇಮ್ ಟು ಸೇಮ್ ಡಿಸೈನ್ ಅಲ್ಲಿ ಕಾಪಿ ಆಗಿದೆ.
ಹಾಂ, ಅಂದರೆ ಇನ್ನು ಇದು ಮಾಡೆಲ್ ಆಗಿರುತ್ತೆ.
ಈಗ ಇದನ್ನ ಎಕ್ಸಿಬಿಷನ್
ಮಾಡರ್ನ್ ಮಾಡಿ
ಇದು ಎಷ್ಟು ವರ್ಷದಿಂದಂದು?
ಟೈಪ್ ಇಲ್ಲ ಇಲ್ಲ
ಇದು 420 ವರ್ಷದ ಹಿಂದೆ.
ನಾನು
ಅಲ್ಲಿ ಇದೆ ನೋಡ್ರಿ, 1608ನೇ ಇಸ್ವಿ.
1008.
ಸಾವಿರದ ಅದನ್ನ ಝೂಮ್ ಮಾಡ್ತೀರಿ.
ಸರಿ ಸರಿ.
ಸೋದೆ ಮಹಾರಾಜ ಕೊಟ್ಟಿದ್ದು,
1608 ಅಂತ ಅನ್ನೋದು
ಸೋದೆ ಮಹಾರಾಜರು ಕೊಟ್ಟಿದ್ದು.
ಯಾರೋ ಸೋಂದೇವ್
ರಾಮಚಂದ್ರ ನಾಯಕ್ ಸೋದೆ.
ಸೋದೆ ಸೋದೆ ಸೋದೆ
ಸೋದೆ.
ಇದೆ ಸಿರ್ಸಿ ತಾಲೂಕು.
ಸೋದೆ ಮಹಾರಾಜರು.
ಹಾಂ,
ಇಲ್ಲಿ ಸೋಂದ ಅಂತ ಇದೆ.
ನಾವು ಹೋಗ್ಬೇಕು ಅಂದ್ಕೊಂಡ್ವಿ, ಟೈಮ್ ಆಗೋಯ್ತು, ಆಗಲಿಲ್ಲ.
ಅಲ್ಲಿ ಇದೆ ನೋಡ್ರಿ, ಮುಂದ್ಗಡೆ ಇದೆ. ಅಲ್ಲಿ ಸ್ವಲ್ಪ ಮುಂದ್ಗಡೆ ಬನ್ನಿ, ಈ ಕಡೆ.
1608.
ರಾಮಚಂದ್ರ ನಾಯಕ ಸೋಂದ
ಮುಂದ್ಗಡೆ ಹೋಗಿ ಅಲ್ಲಿ ಝೂಮ್ ಇನ್ ಮಾಡಿ ತಗೊಳ್ಳಿ.
ಇದು ಪೂರ್ತಿ ರಕ್ತ ಚಂದನ.
ಓಹೋ,
ಇದು ಶ್ರೀಗಂಧ.
ಸರಿ ಸರ್, ಇದಕ್ಕೆ ಎಷ್ಟು ಖರ್ಚಾಗಿದೆ?
5 crore, more than 5 crore within 2 years,
ಎಷ್ಟು ವರ್ಷದಿಂದ ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ರು?
ಫಸ್ಟ್ ಟೈಮ್
within 2 years, 2 years ಅಲ್ಲಿ ರೆಡಿ ಮಾಡಿ.
2 ಇಯರ್ಸ್ಗೆ ಇದು ಎಷ್ಟು ಜನ ಆರ್ಟಿಸ್ಟ್ ಇದಕ್ಕೆ ಹೆಲ್ಪ್ ಮಾಡಿದ್ದಾರೆ?
ಮಾಡಿದ.
Kotipura, Dakshina Kannada.
Kotipura.
ಹಾಂ, ಎಷ್ಟು ಜನ ಮಾಡಿದ್ದಾರೆ ಇದನ್ನು ಕಾರ್ವಿಂಗ್ ಎಲ್ಲ ಮಾಡಬೇಕು ಅಂದರೆ?
ಸಾಮಾನ್ಯವಾಗಿ
Nearly more than 100 members, I think 100 members
100 members ಮಾಡಿದ್ದಾರೆ. ಹಾಂ, ಭಾಳ ಚೆನ್ನಾಗಿದೆ ಸರ್. 2 ಇಯರ್ಸಲ್ಲಿ ಇಷ್ಟು ದೊಡ್ಡ ರಥ ಮಾಡಿದ್ದಾರೆ ಅಂತಂದರೆ ಅದು 5 ಕ್ರೋರ್ಸ್ ಖರ್ಚು ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ.
within 2 years ಆಗಬೇಕಾಗಿತ್ತಲ್ಲ. 5 crore
ಗೌರ್ಮೆಂಟ್ 1.5 ಕೋಟಿ ಕೊಟ್ಟಿತ್ತು ಗೌರ್ಮೆಂಟ್.
ಭಾಳ ಚೆನ್ನಾಗಿದೆ. ಓಕೆ. ಹಾಂ, ಇನ್ನು ಮಿಕ್ಕಿದ್ದು
ಅಂದ್ರೆ ದುಡ್ಡು ಕೊಟ್ಟಿದ್ದು ಭಕ್ತಾದಿಗಳು ಮತ್ತೆ ಗೌರ್ಮೆಂಟ್
ಜನ ಜನ ಭಕ್ತಾದಿಗಳು.
ಹೌದಾ? ಓಹೋ ಹೋ.
ಎಲ್ಲರೂ
ಆದರೆ 3.5 ಕೋಟಿ ಭಕ್ತಾದಿಗಳೇ ಕೊಟ್ಟಿದ್ದಾರೆ ಅಂತಂದರೆ ಇದು ಭಾಳ ಗ್ರೇಟ್ ಅನಿಸುತ್ತೆ.
ಭಕ್ತಾದಿಗಳೇ ಕೊಟ್ಟಿದ್ದು.
ಅಂದರೆ ಜನಗಳ ಭಕ್ತಿ ಅಲ್ಲ.
ಹೌದು, ಭಕ್ತಿ.
ಓಕೆ ಸರ್, ತುಂಬ thanks.
ಅದರಲ್ಲಿ ನಮ್ಮ ಮನೆಯವರೇ ಮಾಡ್ತಾ ಇದ್ದಾರೆ ಎಲ್ಲ.
ಹಾಂ, ಒಂದು ನಿಮಿಷ, ಒಂದು ನಿಮಿಷ.
ಇದನ್ನು ದೂಡ್ತಾರೆ ಚಕ್ರಕ್ಕೆ.
ಏನಂತ ನಮ್ಮ ಮಗ ಏನಂತಾನೆ?
Thank you sir, thank you, thank you.